ನೋಡಿದೆ, ಸಖತ್ ಇಷ್ಟ ಆಯಿತು.
ಹೆಂಗಿತ್ತು? ಬೆಂಕಿ ತರ ಇತ್ತಾ?
ಹಾಂ, ಬೆಂಕಿ ಥರ ಇದೆ. dhruva sarja ಅಂದರೆ ಒಂಥರ ಬೆಂಕಿ ಇದ್ದಂಗೆ. martin ಇವಾಗ ತುಂಬ ಅದ್ದೂರಿಗೆ ಟ್ರೈಲರ್ ರಿಲೀಸ್ ಆಗಿದೆ. ಆಲ್ ಓವರ್ ಕರ್ನಾಟಕ ಬ್ರೇಕ್ ಮಾಡುತ್ತೆ ಅಂತ ಪಕ್ಕ ಗೊತ್ತಿದೆ. ಕೆ ಜಿ ಎಫ್ ಬ್ರೇಕ್ ಮಾಡಿದೆ, ಅದ್ರ ಅಪ್ಪನಾಗೆ ಚೆನ್ನಾಗಿ ಬ್ರೇಕ್ ಮಾಡುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಈ ಟ್ರೈಲರ್ ಅಲ್ಲಿ?
ಆ martin ಗೊತ್ತು, ಶೋಲ್ಡರು, ಬಾಡಿ, ಆ ಲುಕ್ಕು, ಕದರು. ಅಬ್ಬ, ಈ ಟ್ರೈಲರ್ ಹೆಂಗೆ ಅಂದರೆ movie ಹೆಂಗಿರ್ಬೇಕು. ವೈಟ್ ಅನ್ಸಿ ನೋಡಿದೆ, ಸಖತ್ ಇಷ್ಟ ಆಯಿತು.
ಹೆಂಗಿತ್ತು? ಬೆಂಕಿ ತರ ಇತ್ತಾ?
ಹಾಂ, ಬೆಂಕಿ ಥರ ಇದೆ. dhruva sarja ಅಂದರೆ ಒಂಥರ ಬೆಂಕಿ ಇದ್ದಂಗೆ. martin ಇವಾಗ ತುಂಬ ಅದ್ದೂರಿಗೆ ಟ್ರೈಲರ್ ರಿಲೀಸ್ ಆಗಿದೆ. ಆಲ್ ಓವರ್ ಕರ್ನಾಟಕ ಬ್ರೇಕ್ ಮಾಡುತ್ತೆ ಅಂತ ಪಕ್ಕ ಗೊತ್ತಿದೆ. ಕೆ ಜಿ ಎಫ್ ಬ್ರೇಕ್ ಮಾಡಿದೆ, ಅದ್ರ ಅಪ್ಪನಾಗೆ ಚೆನ್ನಾಗಿ ಬ್ರೇಕ್ ಮಾಡುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಈ ಟ್ರೈಲರ್ ಅಲ್ಲಿ?
ಆ martin ಗೊತ್ತು, ಶೋಲ್ಡರು, ಬಾಡಿ, ಆ ಲುಕ್ಕು, ಕದರು. ಅಬ್ಬ, ಈ ಟ್ರೈಲರ್ ಹೆಂಗೆ ಅಂದರೆ movie ಹೆಂಗಿರ್ಬೇಕು. ವೈಟ್ ಅನ್ಸಿ ನೋಡಿದೆ, ಸಖತ್ ಇಷ್ಟ ಆಯಿತು.
ಹೆಂಗಿತ್ತು? ಬೆಂಕಿ ತರ ಇತ್ತಾ?
ಹಾಂ, ಬೆಂಕಿ ಥರ ಇದೆ. dhruva sarja ಅಂದರೆ ಒಂಥರ ಬೆಂಕಿ ಇದ್ದಂಗೆ. martin ಇವಾಗ ತುಂಬ ಅದ್ದೂರಿಗೆ ಟ್ರೈಲರ್ ರಿಲೀಸ್ ಆಗಿದೆ. ಆಲ್ ಓವರ್ ಕರ್ನಾಟಕ ಬ್ರೇಕ್ ಮಾಡುತ್ತೆ ಅಂತ ಪಕ್ಕ ಗೊತ್ತಿದೆ. ಕೆ ಜಿ ಎಫ್ ಬ್ರೇಕ್ ಮಾಡಿದೆ, ಅದ್ರ ಅಪ್ಪನಾಗೆ ಚೆನ್ನಾಗಿ ಬ್ರೇಕ್ ಮಾಡುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಈ ಟ್ರೈಲರ್ ಅಲ್ಲಿ?
ಆ martin ಗೊತ್ತು, ಶೋಲ್ಡರು, ಬಾಡಿ, ಆ ಲುಕ್ಕು, ಕದರು. ಅಬ್ಬ, ಈ ಟ್ರೈಲರ್ ಹೆಂಗೆ ಅಂದರೆ movie ಹೆಂಗಿರ್ಬೇಕು. ವೈಟ್ ಅನ್ಸಿ ನೋಡಿದೆ, ಸಖತ್ ಇಷ್ಟ ಆಯಿತು.
ಹೆಂಗಿತ್ತು? ಬೆಂಕಿ ತರ ಇತ್ತಾ?
ಹಾಂ, ಬೆಂಕಿ ಥರ ಇದೆ. dhruva sarja ಅಂದರೆ ಒಂಥರ ಬೆಂಕಿ ಇದ್ದಂಗೆ. martin ಇವಾಗ ತುಂಬ ಅದ್ದೂರಿಗೆ ಟ್ರೈಲರ್ ರಿಲೀಸ್ ಆಗಿದೆ. ಆಲ್ ಓವರ್ ಕರ್ನಾಟಕ ಬ್ರೇಕ್ ಮಾಡುತ್ತೆ ಅಂತ ಪಕ್ಕ ಗೊತ್ತಿದೆ. ಕೆ ಜಿ ಎಫ್ ಬ್ರೇಕ್ ಮಾಡಿದೆ, ಅದ್ರ ಅಪ್ಪನಾಗೆ ಚೆನ್ನಾಗಿ ಬ್ರೇಕ್ ಮಾಡುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಈ ಟ್ರೈಲರ್ ಅಲ್ಲಿ?
ಆ martin ಗೊತ್ತು, ಶೋಲ್ಡರು, ಬಾಡಿ, ಆ ಲುಕ್ಕು, ಕದರು. ಅಬ್ಬ, ಈ ಟ್ರೈಲರ್ ಹೆಂಗೆ ಅಂದರೆ movie ಹೆಂಗಿರ್ಬೇಕು. ವೈಟ್ ಅನ್ಸಿ ನೋಡಿದೆ, ಸಖತ್ ಇಷ್ಟ ಆಯಿತು.
ಹೆಂಗಿತ್ತು? ಬೆಂಕಿ ತರ ಇತ್ತಾ?
ಹಾಂ, ಬೆಂಕಿ ಥರ ಇದೆ. dhruva sarja ಅಂದರೆ ಒಂಥರ ಬೆಂಕಿ ಇದ್ದಂಗೆ. martin ಇವಾಗ ತುಂಬ ಅದ್ದೂರಿಗೆ ಟ್ರೈಲರ್ ರಿಲೀಸ್ ಆಗಿದೆ. ಆಲ್ ಓವರ್ ಕರ್ನಾಟಕ ಬ್ರೇಕ್ ಮಾಡುತ್ತೆ ಅಂತ ಪಕ್ಕ ಗೊತ್ತಿದೆ. ಕೆ ಜಿ ಎಫ್ ಬ್ರೇಕ್ ಮಾಡಿದೆ, ಅದ್ರ ಅಪ್ಪನಾಗೆ ಚೆನ್ನಾಗಿ ಬ್ರೇಕ್ ಮಾಡುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಈ ಟ್ರೈಲರ್ ಅಲ್ಲಿ?
ಆ martin ಗೊತ್ತು, ಶೋಲ್ಡರು, ಬಾಡಿ, ಆ ಲುಕ್ಕು, ಕದರು. ಅಬ್ಬ, ಈ ಟ್ರೈಲರ್ ಹೆಂಗೆ ಅಂದರೆ movie ಹೆಂಗಿರ್ಬೇಕು. ವೈಟ್ ಅನ್ಸಿ.